ಪತ್ರಿಕೆಗಳನ್ನು ಮಾರುತ್ತಿದ್ದ ಹುಡುಗನೊಬ್ಬ ಭಾರತದ ರಾಷ್ಟ್ರಪತಿಯಾದದ್ದು ಹೇಗೆ ಅಂತ ನೀವು ಯಾವತ್ತಾದರೂ ಯೋಚಿಸಿದ್ದೀರಾ? ವಿಶ್ವದ ಕೆಲವೇ ಪರಮಾಣು ಶಕ್ತಿಗಳಲ್ಲಿ ಭಾರತವನ್ನು ಒಂದನ್ನಾಗಿ ಮಾಡಿದವರು ಯಾರು ಗೊತ್ತಾ? ಪೀಪಲ್ಸ್ ಪ್ರೆಸಿಡೆಂಟ್ ಅಂದರೆ ಜನರ ರಾಷ್ಟ್ರಪತಿ ಎಂದು ಪ್ರೀತಿಯಿಂದ ಕರೆಯಲ್ಪಡುತ್ತಿದ್ದ ವಿಜ್ಞಾನಿ ಯಾರು ಗೊತ್ತಾ? ಇಂದಿಗೂ ಲಕ್ಷಾಂತರ ಯುವಕರಿಗೆ ಸ್ಫೂರ್ತಿ ನೀಡುತ್ತಿರುವ ಆ ಮಹಾನ್ ವ್ಯಕ್ತಿ ಯಾರು? ತಿಳಿಯೋಣ ಬನ್ನಿ. ಇಂದು ನಾವು ಭಾರತದ ಮಿಸೈಲ್ ಮ್ಯಾನ್ ಮತ್ತು people's president doctor A P J Abdul Kalam ಅವರ ಬಗ್ಗೆ ಮಾತನಾಡುತ್ತಿದ್ದೇವೆ. ಸಾವಿರದ ಒಂಬೈನೂರ ಮೂವತ್ತೊಂದರ ಅಕ್ಟೋಬರ್ ಹದಿನೈದರಂದು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನಿಸಿದ ಅಬ್ದುಲ್ ಕಲಾಂ ಅವರ ಬಾಲ್ಯವು ಹೋರಾಟಗಳಿಂದ ತುಂಬಿತ್ತು. ಆರ್ಥಿಕ ಸ್ಥಿತಿ ಚೆನ್ನಾಗಿರಲಿಲ್ಲ. ಹಾಗಾಗಿ ಅವರು ವಿದ್ಯಾಭ್ಯಾಸದ ಜೊತೆಗೆ ಪತ್ರಿಕೆಗಳನ್ನು ಮಾರಾಟ ಮಾಡ್ತಾ ಇದ್ರು. ಆದರೆ ಅವರಿಗೆ ದೊಡ್ಡ ಕನಸುಗಳಿದ್ದವು. ಸರಳತೆ ಮತ್ತು ಪ್ರಾಮಾಣಿಕತೆ ಬಾಲ್ಯದಿಂದಲೂ ಅವರ ಜೀವನದ ಒಂದು ಭಾಗವಾಗಿತ್ತು. ಅದನ್ನು ಅವರು ತಮ್ಮ ತಂದೆಯಿಂದ ಕಲಿತರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕಲಾಂ ಮದ್ರಾಸ್ ತಲುಪಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಅಧ್ಯಯನ ಮಾಡಿದರು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅವರು ಡಿಆರ್ಡಿಒಗೆ ಸೇರಿದರು ಮತ್ತು ನಂತರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರು ಇಸ್ರೋಗೆ ಸೇರಿದರು. ಇಲ್ಲಿಂದಲೇ ಅವರ ಜೀವನದ ನಿಜವಾದ ಸಾಧನೆ ಪ್ರಾರಂಭವಾಯಿತು. ಅವರು integrated guided missile development programme ಅನ್ನು ಮುನ್ನಡೆಸಿದರು ಮತ್ತು ಭಾರತವನ್ನು ಮೊದಲ ಬಾರಿಗೆ ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಸ್ವಾವಲಂಬಿಯನ್ನಾಗಿ ಮಾಡಿದರು. ಅವರು ಅಭಿವೃದ್ಧಿಪಡಿಸಿದ ಅಗ್ನಿ, ಪೃಥ್ವಿ, ತ್ರಿಶೂಲ್, ಆಕಾಶ್ ಮತ್ತು ನಾಗ್ ಇವು ಕೇವಲ ಕ್ಷಿಪಣಿಗಳಾಗಿರಲಿಲ್ಲ, ಬದಲಾಗಿ ಭಾರತದ ವೈಜ್ಞಾನಿಕ ಕ್ರಾಂತಿಯ ಸಂಕೇತಗಳಾದವು. ಈ ಕಾರಣಕ್ಕೆ ಅವರಿಗೆ ಮಿಸೈಲ್ ಮ್ಯಾನ್ ಎಂಬ ಬಿರುದು ಬಂದಿತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪೋಖ್ರಾನ್ನಲ್ಲಿ ಅವರ ನೇತೃತ್ವದಲ್ಲಿ ನಡೆದ ಯಶಸ್ವಿ ಪರಮಾಣು ಪರೀಕ್ಷೆಗಳು ಭಾರತದ ಶಕ್ತಿಯನ್ನು ಇಡೀ ಜಗತ್ತಿಗೆ ತೋರಿಸಿದವು. ಈ ಪರೀಕ್ಷೆಗಳು ಭಾರತವನ್ನು ತಮ್ಮದೇ ಆದ ಕಾರ್ಯತಂತ್ರದ ಸಾಮರ್ಥ್ಯವನ್ನು ಹೊಂದಿರುವ ಆಯ್ದ ದೇಶಗಳ ಪಟ್ಟಿಯಲ್ಲಿ ಸೇರಿಸಿದವು. ಡಾಕ್ಟರ್ ಕಲಾಂ ಅವರ we can do it ಎಂಬ ಮನೋಭಾವವು ಭಾರತದ ಹೊಸ ಗುರುತಾಯಿತು. ಎರಡು ಸಾವಿರದ ಎರಡರ ಜುಲೈ ಇಪ್ಪತ್ತೈದರಂದು ಅವರು ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾದರು. ಆದರೆ ಅಧಿಕಾರದ ಆಡಂಬರ ಅವರ ಸರಳತೆಯನ್ನು ಎಂದಿಗೂ ಮುಟ್ಟಲಿಲ್ಲ. ಸರಳ ಉಡುಪು, ಮಕ್ಕಳ ನಡುವೆ ಕುಳಿತುಕೊಳ್ಳುವುದು ಮತ್ತು ಯುವಕರೊಂದಿಗೆ ಭವಿಷ್ಯದ ಬಗ್ಗೆ ಮಾತನಾಡುವುದು ಇವೆಲ್ಲ ಅವರ ನಿತ್ಯ ಚಿತ್ರಣಗಳಾಗಿದ್ದವು. ಅವರು ಯಾವಾಗಲೂ ತಮ್ಮನ್ನು ತಾವು ರಾಜಕಾರಣಿಯಲ್ಲ, ಶಿಕ್ಷಕ ಎಂದು ಪರಿಗಣಿಸುತ್ತಿದ್ದರು. ಅದಕ್ಕಾಗಿಯೇ ಜನರು ಅವರನ್ನು ಜನರ ರಾಷ್ಟ್ರಪತಿ ಅಂದರೆ ಪೀಪಲ್ಸ್ ಪ್ರೆಸಿಡೆಂಟ್ ಎಂದೇ ಕರೆದರು.
ಕಲಾಂ ಅವರ ಜೀವನದ ಪ್ರತಿಯೊಂದು ಅಂಶವೂ ಸ್ಫೂರ್ತಿದಾಯಕವಾಗಿತ್ತು. ಅವರು ಹೇಳಿದ ಮಾತೊಂದು ಹೀಗಿದೆ: ನೀವು ನಿದ್ರಿಸುವಾಗ ನೋಡುವುದು ಕನಸಲ್ಲ, ಕನಸು ಅಂದ್ರೆ ನಿಮ್ಮನ್ನು ಯಾವುದು ನಿದ್ರಿಸಲು ಬಿಡುವುದಿಲ್ಲವೋ ಅದು ಎಂದು. ಅವರ ಪುಸ್ತಕಗಳಾದ Wings of Fire, India twenty twenty ಮತ್ತು ಇಗ್ನೈಟೆಡ್ ಮೈಂಡ್ಸ್ ಇನ್ನೂ ಕೂಡ ಯುವಕರ ಶಕ್ತಿ ಮತ್ತು ದೃಢ ಸಂಕಲ್ಪವನ್ನು ಜಾಗೃತಗೊಳಿಸುತ್ತಿವೆ. ಅವರು ಎರಡು ಸಾವಿರದ ಹದಿನೈದರ ಜುಲೈ ಇಪ್ಪತ್ತೇಳರಂದು ನಮ್ಮನ್ನು ಅಗಲಿದರು. ಆದರೆ ಅವರು ಕೇವಲ ವಿಜ್ಞಾನಿ ಅಥವಾ ರಾಷ್ಟ್ರಪತಿಯಾಗಿರಲಿಲ್ಲ, ಅವರು ಭಾರತೀಯ ಕನಸಿನ ಸಾಕಾರವಾಗಿದ್ದರು. ಅವರ ಮಾತುಗಳು, ಅವರ ಸರಳತೆ ಮತ್ತು ಅವರ ಸ್ಫೂರ್ತಿ ಶಾಶ್ವತವಾಗಿ ಉಳಿಯುವಂಥದ್ದು. ಸೂರ್ಯನಂತೆ ಹೊಳೆಯಬೇಕಾದರೆ ಮೊದಲು ಸೂರ್ಯನಂತೆ ಉರಿಯಬೇಕು ಎಂಬ ಅವರ ಮಾತುಗಳು ಕನಸುಗಳನ್ನು ವಾಸ್ತವಕ್ಕೆ ತಿರುಗಿಸಲು ಕೇವಲ ಚಿಂತನೆ ಮಾತ್ರವಲ್ಲದೆ ಕಠಿಣ ಪರಿಶ್ರಮ ಮತ್ತು ಉತ್ಸಾಹವೂ ಅಗತ್ಯ ಎಂದು ಇಂದಿಗೂ ನೆನಪಿಸುತ್ತವೆ.